ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ನ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರಾದಂಥ ಡಾಕ್ಟರ್ ರವಿ ಕಕ್ಕೆಪದವರವರೇ, ಆ, ಸುಬ್ರಹ್ಮಣ್ಯ ಸೀನಿಯರ್ ಚೇಂಬರ್ನ ಅಧ್ಯಕ್ಷರಾದಂಥ ಶ್ರೀಯುತ ವಿಶ್ವನಾಥ ತೋಟದವರೇ, ಆ, ರೋಟರಿ ಕ್ಲಬ್ ಸುಬ್ರಹ್ಮಣ್ಯ ಇದರ ಪೂರ್ವಾಧ್ಯಕ್ಷರಾದಂತಹ ಏ, ಗೋಪಾಲ ಎಣ್ಣೆಗಳವರೇ ಹಾಗೂ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸಿಕೊಂಡಿರುವಂತಹ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮದ ಎಲ್ಲ ರೂವಾರಿಗಳೇ, ಆ, ಆತ್ಮೀಯರೇ, ಸುಬ್ರಹ್ಮಣ್ಯ ಬಹಳ ಇತಿಹಾಸ ಪ್ರಸಿದ್ಧ ಅಂತಹ ಒಂದು ಕ್ಷೇತ್ರ, ಪುಣ್ಯಕ್ಷೇತ್ರ, ನಾಗಾರಾಧನೆಯ ಒಂದು ಕ್ಷೇತ್ರ. ಆ, ಇಲ್ಲಿಗೆ ಕೇವಲ ನಮ್ಮ ರಾಜ್ಯದ ಅಲ್ಲ, ದೇಶದ ಅಲ್ಲ, ಪ್ರಪಂಚದ ಪ್ರತಿಯೊಬ್ಬರು ಸಹ ವ್ಯಕ್ತಿ, ಹಿ- ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಯಾವುದೇ ಜಾತಿ ಭೇದವಿಲ್ಲದೆ ಇಲ್ಲಿ ನಮ್ಮ ನಾಗರದ ಒಂದು ಆ, ಯಾವುದೇ ತೊಂದರೆಗಳಿಗೆ ಒಂದು ಪಶ್ಚಾತ್ತಾಪವನ್ನು ಪಡುವಂತಹ ವ್ಯಕ್ತಿಗಳು, ತೊಂದರೆಗಳಾದವರು ಇಲ್ಲಿ ಬಂದು ಸೇವೆಯನ್ನು ಸಲ್ಲಿಸಿ ಆ, ಅಲ್ಲಿಂದ ಒಂದು ಪುನೀತರಾಗುವಂಥ ಒಂದು ಪದ್ಧತಿ ಈ ಸುಬ್ರಹ್ಮಣ್ಯದ ಕ್ಷೇತ್ರದ ಇತಿಹಾಸ. ಇಂತಹ ಜನ ಎಲ್ಲಿ ಸೇರ್ತಾರ ಅಲ್ಲಿ ಸ್ವಚ್ಛತೆ ಆ, ಒಂದು ಸ್ವಲ್ಪ ಕೆಲಸ ಇರುತ್ತೆ. ಆ ಸ್ವಚ್ಛತೆ ಮಾಡುವುದು ಇವತ್ತು ನಮ್ಮ ಆ, ಬಹಳ ಮುಖ್ಯವಾದಂಥದ್ದು ಉದ್ದೇಶ. ನಾವೆಲ್ಲ ಸ್ವಚ್ಛತಾ ಅಭಿಮಾನ ಅಭಿಯಾನವನ್ನು ದೇಶಾದ್ಯಂತ ಹಮ್ಮಿಕೊಂಡಿರ್ತೇವೆ. ಸುಬ್ರಹ್ಮಣ್ಯದಲ್ಲಿ ನೋಡಿರ್ಬೋದು, ಇಲ್ಲಿ ಬಂದಾಗ ಎಲ್ಲ ಒಂದು ಪರಿಸರದಲ್ಲಿ ಸ್ವಚ್ಛತೆಯ ಒಂದು ಪ್ರಾಮುಖ್ಯತೆ ಬಹಳ ಬೇಕು ಅಂತ ಕಾಣುವುದು ನಮಗೆ. ಇಲ್ಲಿ ಬಂದಂತಹ ಯಾತ್ರಿಗಳಿರ್ಬೋದು, ಬೇರೆ ಯಾವುದೇ ವ್ಯಕ್ತಿಗಳು ಬಂದಾಗ ಇಲ್ಲಿ ಆ, ಪರಿಸರದಲ್ಲಿ ಇದನ್ನು ಒಂದು ಮಲಿನವಾಗಿ ಮಾಡುವಂಥ ಕೆಲಸ ಅದೆಷ್ಟೋ ವರ್ಷಗಳಿಂದ ಆಗ್ತಾ ಇತ್ತು. ಇವತ್ತು ಅದನ್ನು ಮನಗಂಡು ನಮ್ಮ ಆ, ಸಮಾಜಮುಖಿ ಕೆಲಸವನ್ನು ತನ್ನ ಜೀವನದಲ್ಲಿ ತೊಡಗಿಸಿಕೊಂಡಂತಹ ಡಾಕ್ಟರ್ ರವಿ ಕಕ್ಕೆಪದೆಯವರು ಇದನ್ನು ಮನಗಂಡು ಈ ಒಂದು ಪ್ರದೇಶದಲ್ಲಿ ಅವರ ಆ, ಅವರು ಆ, ವೃತ್ತಿಗತ ಒಬ್ಬ ಸಿವಿಲ್ ಕಾಂಟ್ರಾಕ್ಟ್ರು. ಇದನ್ನು ಮನಗಂಡು ಅವರಲ್ಲಿರುವಂತಹ ಅವರ ಉದ್ಯೋಗಿಗಳನ್ನು ಬಳಸಿಕೊಂಡು ಈ ಒಂದು ಸ್ವಚ್ಛತಾ ಅಭಿಯಾನವನ್ನು ಸುಮಾರು ಹತ್ತು ವರ್ಷಗಳಿಂದ ಆ, ಮಾಡ್ತಾ ಬಂದಿದ್ದಾರೆ. ಇವತ್ತಿಗೆ ಸುಮಾರು ಐನೂರ ಇಪ್ಪತ್ತ ಒಂದು ದಿವಸಗಳನ್ನು ಪೂರೈಸ್ತಾರೆ. ಪ್ರತಿ ಸಂಡೇ, ಅಂದ್ರೆ ಆದಿತ್ಯವಾರ ದಿವಸ ಅವರು ಅವರ ಸುಮಾರು ಒಂದು ಐವತ್ತು ಆ, ಸ್ವಯಂ ಸೇವಕರನ್ನ ಬಳಸಿಕೊಂಡು ಈ ಒಂದು ಕೆಲಸವನ್ನ ಕುಮಾರಧಾರ ನದಿ ಇರ್ಬೋದು, ಕುಲ್ಕುಂದ ಇರ್ಬೋದು, ದೇವಸ್ಥಾನದ ಪರಿಸರ ಇರ್ಬೋದು, ಎಲ್ಲಿ ಸಹ ಆ ಯಾವುದೇ ಒಂದು ವೇಸ್ಟ್ಗಳನ್ನು ಸಂಗ್ರಹಿಸಿ ಅದನ್ನು ಸೂಕ್ತವಾಗಿ ಒಂದು ಆ ನಮ್ಮ ಗ್ರಾಮ ಪಂಚಾಯಿತಿಗೆ ಅದನ್ನು ತಂದು ತಗೊಂಡೋಗಿ ಒಪ್ಪಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತದೆ. ಇದು ನಿಜವಾಗಿ ನಾವು ಅವರು ನಮಗೆ ಕಾಣ್ಬೋದು ಅವರು ಕಸ ಇಕ್ತಾರೆ ಅಂತ, ಆದರೆ ಅವರು ಮಾಡುವಂಥ ಕೆಲಸ ಅದು ಆ ದೇವರಗೆ ಮಾಡುವ ಸೇವೆಯಿಂದಲೂ ಅದು ಬಹಳ ದೊಡ್ಡದಿರ್ಬೋದು. ಅದು ಅವರು ನನ್ನ ಪ್ರಕಾರ ರವಿ ಕಕ್ಕೆಪದವರು ದೇವರ ಸೇವೆಯನ್ನ ಅದರಲ್ಲಿ ಕಂಡುಕೊಂಡಿದ್ದಾರೆ, ತಾವು ಮಾಡುವಂಥ ಸ್ವಚ್ಛತೆಯಲ್ಲಿ ಕಂಡುಕೊಂಡಿದ್ದಾರೆ. ಹಾಗಾಗಿ ಅದು ನಿಜವಾಗಿ ಬಹಳ ಅವರನ್ನ ನಾವೆಲ್ಲ ಅಭಿನಂದಿಸಬೇಕು. ಈ ಒಂದು ನಿರಂತರ ಕಾರ್ಯಕ್ಕೆ ನಾವು ಅವರನ್ನ ಎಷ್ಟು ಶ್ಲಾಘಿಸಿದ್ರೂ ಸಾಧ್ಯ ಸಾಕಾಗ್ಲಿಕ್ಕಿಲ್ಲ. ಅವ್ರ ಒಳ್ಳೆ ಕಾರ್ಯ ಇನ್ನು ಮುಂದುವರಿಯಲಿ. ನಾವೆಲ್ಲ ಒಂದು ಅವರಿಗೆ ಸಾಥ್ ಕೊಡ್ತೇವೆ ಅಂತ ಹೇಳುವುದನ್ನು ಸಹ ನಾವು ಹೇಳ್ತಾ ಇದ್ದೇವೆ. ನಮ್ಮೆಲ್ಲ ಸಂಘ ಸಂಸ್ಥೆಗಳು ಅವರೊಂದಿಗೆ ಜೊತೆಯಾಗಿ ಕೆಲಸ ಮಾಡ್ತಾ ಇದ್ದೇವೆ. ಅದರೊಟ್ಟಿಗೆ ಸೀನಿಯರ್ ಚೇಂಬರ್ಸ್ ಸಹ ಈಗ ಇತ್ತೀಚೆಗೆ ಒಂದು ಎರಡು ವರ್ಷಗಳಿಂದ ಸೀನಿಯರ್ ಚೇಂಬರ್ಸ್ ಅವರ ಜೊತೆಗೂಡಿ ಈ ಒಂದು ಕೆಲಸಕ್ಕೆ ಅವರಿಗೆ ಪೂರಕವಾಗಿ ಅವರಿಗೆ ಸ್ಪಂದಿಸ್ತಾ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅವರಿಗೆಲ್ಲರಿಗೂ ನಾವು ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇನ್ನು ಒಳ್ಳೆಯ ಅವರ ಆ ಸ್ವಚ್ಛತಾ ಕಾರ್ಯ ಕ್ರಮಗಳಿಗೆ ನಿಜವಾಗಿ ಪ್ರೋತ್ಸಾಹ ಕೊಡಬೇಕು. ಅವರನ್ನು ಯಾರು ಗಮನಿಸುವುದಿಲ್ಲ, ಆದರೆ ನಾವೆಲ್ಲ ಅದನ್ನು ಗಮನಿಸಿ ಅವರಿಗೆ ಈಗಾಗಲೇ ಅವರನ್ನ ಕೆಲವು ಸಂಘ ಸಂಸ್ಥೆಗಳನ್ನು ಗೌರವಿಸಿದ್ದಾರೆ. ಅವರ ನಾವು ರವಿ ಕಕ್ಕೆಪದವು ಅವರೊಂದಿಗೆ ಅವರಿಗೆ ಕೈ ಜೋಡಿಸುವಂತ ಅವರ ಯಾರು ಸ್ವಯಂ ಸೇವಕರು ಅವರಿಗೆ ನಾವು ನಿಜವಾಗಿ ಅಭಿನಂದನೆಯನ್ನು ಕಳಿಸ್ ಸಲ್ಲಿಸಬೇಕು ಅಂತ ಹೇಳ್ಕೊಂಡು ಇನ್ನು ಒಳ್ಳೆ ಕಾರ್ಯ, ಒಳ್ಳೆ ಒಂದು ಆ ವ್ಯಕ್ತಿತ್ವವನ್ನು ಇಟ್ಟುಕೊಂಡು ರವಿ ಕಪ್ ಕಕ್ಕೆಪದವರು ಸಮಾಜಮುಖಿ ಅನೇಕ ಕೆಲಸಗಳನ್ನು ಮಾಡ್ತಾರೆ. ಹಾಗೆ ಅವರಿಗೆ ಒಳ್ಳೆ ದೇವ ಸುಬ್ರಹ್ಮಣ್ಯ ಭಗವಂತ ದೇವರು ಒಳ್ಳೆಯ ಒಂದು ಆಶೀರ್ವಾದ ಮಾಡಲಿ ಹಾಗೂ ಅವರ ಸಿಬ್ಬಂದಿಯವರಿಗೂ ಸಹ ಉತ್ತರ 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 ಅಭಿವೃದ್ಧಿಯನ್ನು ಕಾಣಲಿ ಅಂತ ಹೇಳ್ಕೊಂಡು ನನ್ನ ಮಾತನ್ನು ಕೊನೆ.